1 ಲಕ್ಷ ರೂಪಾಯಿ. 1 ಲಕ್ಷ. 5,000 ಎರಡನೇ ಸಾರಿ ಬಿಡ್ತಾ ಇದೀವಪ್ಪ. 5,000 ಮೂರನೇ ಸಾರಿ. 5,500, 5,500, 5,600, 5,600, 5,700, 5700, 5700, 6,000, 6,000, 6,100, 6,100, 6,100, 6,200, 6,200, 6,300, 500, 8,100, 8,200, 10,000, 10,000, 10,100, 10,100, 100, 5,300. Ramana, ಗಲಾಟೆ ಮಾಡಬೇಡ. 5,300, 5,300, 5,300 ರೂಪಾಯಿ. 5,400 ರೂಪಾಯಿ. 5,400 ರೂಪಾಯಿ. 5,400 ರೂಪಾಯಿ. 5,400, 5,400, 5,400, 5,400 ರೂಪಾಯಿ. 5,400 ಒಂದನೇ ಸಾರಿ. 5,400 ಒಂದನೇ ಸಾರಿ. 5,400 ಒಂದನೇ ಸಾರಿ. 5,400 ಎರಡನೇ ಸಾರಿ. 5,400 ಎರಡನೇ ಸಾರಿ. 5,400 ಎರಡನೇ ಸಾರಿ ಬಿಡ್ತೀವಪ್ಪ. 5,400 ಮೂರನೇ ಸಾರಿ.
ಈ ದಿನ ದೇವರಾಯಸಮುದ್ರ ಗ್ರಾಮ ಪಂಚಾಯಿತಿ ಎಲ್ಲಿ ಒಳ್ಳೆ ಮಳೆ ಆಗಿರ್ತಕ್ಕಂಥದ್ರಿಂದ, ಎಲ್ಲ ಕೆರೆಗಳು ತುಂಬಿದ್ರಿಂದ, ಗ್ರಾಮ ಪಂಚಾಯಿತಿಯ ಕೆರೆಗಳಲ್ಲಿ ಒಂದು ವರ್ಷದ ಅವಧಿಗೆ ಮೀನು ಸಾಕಾಣಿಕೆಗೆ ಹರಾಜನ್ನ ಬಿಟ್ಟು ಗ್ರಾಮ ಪಂಚಾಯಿತಿಗೆ ಅದನ್ನ ರೆವಿನ್ಯೂ ಆಗಿ ಪಡಿತಕ್ಕಂಥ ಒಂದು ತೀರ್ಮಾನ ಮಾಡಿರುತ್ತೆ. ಅದರಂತೆ ದೇವರಾಯಸಮುದ್ರ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಸುಮಾರು 14 ಗ್ರಾಮಗಳಿಗೆ ಸಂಬಂಧಪಟ್ಟಂತಹ ಕೆರೆ ಕುಂಟೆಗಳಲ್ಲಿ ಒಂದು ವರ್ಷದ ಅವಧಿಗೆ ಮೀನು ಸಾಕಾಣಿಕೆ ಮಾಡಿ ಅದರ ಹರಾಜು ಹಕ್ಕನ್ನ ಇವತ್ತು ಬಿಡ್ ಮೂಲಕ ಬಿಡಲಾಯಿತು. ಅದರಂತೆ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಶ್ರೀಮತಿ ಸುವರ್ಣ ನಾರಾಯಣ ಸ್ವಾಮಿ ಮತ್ತು ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಕೃಷ್ಣಪ್ಪ ಸರ್ ಅವರ ಉಸ್ತುವಾರಿಯಲ್ಲಿ ಎಲ್ಲ ಗ್ರಾಮ ಪಂಚಾಯಿತಿಗಳ ಸಮ್ಮುಖದಲ್ಲಿ ಸುಮಾರು 6-7 ದಿನಗಳ ಪ್ರಕಟಣೆಯನ್ನ ಮಾಡಿ ಈ ದಿನ ಎಲ್ಲ 14 ಗ್ರಾಮಗಳಲ್ಲಿನ ಕೆರೆಗಳನ್ನ ಮೀನು ಪಾಶು ಹಕ್ಕಿನ ಹರಾಜನ್ನ ಮಾಡಲಾಯಿತು. ಈ ಹರಾಜಿಂದ ಗ್ರಾಮ ಪಂಚಾಯಿತಿಗೆ 1,63,900 ರೂಪಾಯಿಗಳ ಒಂದು ರೆವಿನ್ಯೂ ಬಂದಿದೆ. ಒಂದು ವರ್ಷದ ಅವಧಿಗೆ ಇದು ಮಾತ್ರ ಆಗಿರ್ತದೆ ಮತ್ತು ಗ್ರಾಮ ಪಂಚಾಯಿತಿಗೆ ಷರತ್ತುಗಳಿಗೆ ಒಳಪಟ್ಟು ಈ ಒಂದು ಹರಾಜನ್ನ ಬಿಡ್ ಮೂಲಕ ಬಿಟ್ಟಿದೆ.
ಹೋದ ವರ್ಷ 3 ಲಕ್ಷ ಚಿಲ್ಲರೆ ಬಂದಿತ್ತು. ಆ ಕೆರೆಗಳೆಲ್ಲ ತುಂಬಿತ್ತು.
ಅಲ್ಲಲ್ಲ, ಮೊನ್ನೆ ವರ್ಷ 2,09,000.
ಕಮ್ಮಿ ಆಗಿದೆ.
ಮೊನ್ನೆ ವರ್ಷ 2,09,000.
ಆದಾಯ ಸ್ವಲ್ಪ ಕಮ್ಮಿ ಆಗಿದೆ. ಕೆರೆಗಳಲ್ಲಿ ನೀರು ಬಂದಿದ್ರೆ ನಮ್ಗೆ ಸೋರ್ಸಸ್ ಜಾಸ್ತಿ ಬರ್ತದೆ.
5,79,000.
ಸೊ ಈ ಒಂದ್ಸಲಿ ಎಲ್ಲಾ ಕೆರೆಗಳು ಭರ್ತಿಯಾಗಿರೋದಿಲ್ಲ, ಅದರಿಂದ ಈ ಒಂದು ಆದಾಯದಲ್ಲಿ ಕಡಿಮೆ ಆಗಿರುತ್ತೆ. ಸೊ ಮುಂಬರುವ ಒಂದು ವರುಣನ ಒಂದು ಕೃಪೆ ಇದ್ರೆ ಗ್ರಾಮ ಪಂಚಾಯತಿಗೂ ಸಹ ಆದಾಯ ಆಗತ್ತೆ ಅಂತ ತಿಳಿಸುತ್ತಾ, ಈ ಒಂದು ಕಾರ್ಯಕ್ರಮ ಯಾವುದೇ ಒಂದು ಇದನ್ನ ಆಗ್ದಿರ, ಸೊ ಸಾರ್ವಜನಿಕರು ಇನ್ನೂ ಒಂದಷ್ಟು ಕೆರೆ ಕುಂಟೆಗಳನ್ನ ಇರ್ತಕ್ಕಂಥದ್ದನ್ನ ಪ್ರಸ್ತಾಪ ಮಾಡಿದ್ದಾರೆ ಈ ಒಂದು ಹರಾಜಿನಲ್ಲಿ ಅಂತ ಎಲ್ಲಾ ಕೆರೆಗಳನ್ನ ಪರಿಶೀಲನೆ ಮಾಡಿ ಮುಂದಿನ ಹರಾಜಿನಲ್ಲಿ ಒಳಪಡಿಸ್ತಕ್ಕಂತಹ ಒಂದು ತೀರ್ಮಾನವನ್ನು ಅಧ್ಯಕ್ಷರು ಮಾಡಿರ್ತಾರೆ. ಆದ್ರಿಂದ ಮುಂದಿನ ವರ್ಷದಲ್ಲಿ ಎಲ್ಲಾ ಕೆರೆಗಳನ್ನ ಸೇರಿಸ್ಕೊಂಡು ನಾವು ಹರಾಜನ್ನ ಬಿಡ್ತೀವಿ. Thank you.